Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ rava idli. ಇದನ್ನು ನಾವು ಹಿಂದಿನ ದಿವಸನೇ ನೆನೆಸ್ಬೇಕು, ಫರ್ಮೆಂಟೇಷನ್ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ದಿಢೀರಂತ ಒಂದು 15 ನಿಮಿಷದಲ್ಲಿ ಮಾಡ್ಕೊಬೋದು. ರವೆ ಒಂದು ಹುರಿದಿದ್ರೆ ಈಸಿಯಾಗಿ ಮಾಡ್ಕೊಬೋದು. ಯಾರಾದರೂ ಏನು ಟಿಫನ್ ಮಾಡ್ತಾ ಅರ್ಜೆಂಟಿಗೆ ಏನು ಟಿಫನ್ ಮಾಡೋದು ಅಂದರೆ ಇದನ್ನು ನೀವು ಆಯ್ಕೆ ಮಾಡ್ಕೋಬೋದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುವಂಥದ್ದು ಮತ್ತು ಟೇಸ್ಟ್ ಕೂಡ ಹೋಟೆಲ್ನ ಮೀರಿಸೋವಂಥದ್ದೇ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಇದಕ್ಕೆ ಹೆಂಗೆ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ನಾನು ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಇಲ್ಲಿ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಕೂಡ ಇಟ್ಟಿದ್ದೀನಿ. ಇಲ್ಲಿ ಇವಾಗ ನೀವು ನೋಡ್ಬೋದು, ಒಂದು 10 ಆಗುವಷ್ಟು ಗೋಡಂಬಿನ ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇರೋವಂಥದ್ದು. ಇದು ನಮ್ಮ ಇಡ್ಲಿಗೆ ಒಂಥರ ಗಾರ್ನಿಷಿಂಗ್ಗೆ ಅಂತಲೇ ಹೇಳಬಹುದು. ಹಾಗಾಗಿ ಇದನ್ನು ನಾನು ಫ್ರೈ ಮಾಡ್ಕೊತಾ ಇರೋದು. ಈಗ ನೀವು ನೋಡ್ಬೋದು, ನಾನು ಇದನ್ನು ಸ್ಲೋ ಫ್ಲೇಮಲ್ಲೇ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸೀದೋಗ್ಬಿಡುತ್ತೆ ಹೈ ಫ್ಲೇಮಲ್ಲಿಟ್ಟರೆ. ಹಾಗಾಗಿ ನೋಡಿ, ಇದು ಸ್ವಲ್ಪ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದು ಆಗಿದೆ, ಇದನ್ನು ತೆಕ್ಕೊಬಿಡೋಣ ನಾವು. ಈಗ ನಾನು ತೆಗ್ದಿದ್ದಾಯಿತು ಫ್ರೆಂಡ್ಸ್. ಇದೇ ಎಣ್ಣೆ ಕಾದಿದೆ ಅಲ್ವಾ, ಇದಕ್ಕೆ ನಾವಿವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಇದಕ್ಕೆ ಏನು ಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು 3/4 ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಜಾಸ್ತಿ ಇದ್ದರೆ ಇಡ್ಲಿ ನೋಡಲಿಕ್ಕೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಷ್ಟೇ. ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅಂದರೆ 3/4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು ಸಾಸಿವೆ ಚಿಟಪಟ ಅಂದಿದ ತಕ್ಷಣ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಶುಂಠಿ ತುರಿನೂ ಹಾಕ್ಕೊಂಡಿದ್ದೀನಿ, ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಸ್ಟವ್ ಸ್ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಮತ್ತು ಇಲ್ಲಿ ನೀವು ಬೇಕಾದರೆ ಕಡಲೆಬೇಳೆನೂ ಉದ್ದಿನಬೇಳೆನ ಆ್ಯಡ್ ಮಾಡ್ಕೋಬಹುದು. ನಾನು ಹಾಕ್ಕೊಂಡಿಲ್ಲ, ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ನಾನು ಒಂದು ಲೋಟ ಆಗೋಷ್ಟು ಬಾಂಬೆ ರವೆ, ಅಂದರೆ ನೀವು ಉಪ್ಪಿಟ್ಟು ಮಾಡ್ಕೋತೀರಲ್ಲ ಅದೇ ರವೆನ ನಾನು ಎಲ್ಲ ಹಾಕ್ಕೊಂಡು ಒಗ್ಗರಣೆಗೆ ಚೆನ್ನಾಗಿ ರವೆನ ಹುರ್ಕೊಳ್ಬೇಕು. ನಿಮಗೆ ರವೆ ಎಲ್ಲಿವರೆಗೂ ಹುರ್ಕೋಬೇಕು ಅಂದರೆ ಅದರದ್ದೊಂದು ಹುರಿತಾನೇ ನಿಮಗೆ ಒಂದು ಫ್ಲೇವರ್ ಬರುತ್ತೆ, ಆವಾಗ ರವೆ ಹುರಿದಿದ್ದಾಗಿದೆ ಅಂತ. ನಂದೀಗ ಹುರಿದಿದ್ದಾಗಿದೆ. ಅದಕ್ಕೆ ಸ್ವಲ್ಪ ಕ್ಯಾರೆಟ್ ಇತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಿಸಿ ಆರಲಿಕ್ಕೆ ಅಂತ ಈ ತಟ್ಟೆಯಲ್ಲಿ ಹಾಕಿಟ್ಟಿದ್ದು. ಈಗ ನೋಡಿ ಚೆನ್ನಾಗಿ ಆರಿದೆ. ಬಿಸಿ ಇರುವಾಗಲೇ ನಾವು ನೆನೆಸ್ಕೊಳಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ತಟ್ಟೆಯಲ್ಲಿ ಅದನ್ನು ಆರ್ಲಿಕ್ಕೆ ಇಟ್ಟಿದ್ದೆ. ಅದು ಚೆನ್ನಾಗಿ ತಣ್ಣಗಾಗಿದೆ. ಈಗ ನಾನೊಂದು ಬೌಲ್ಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನೀವು ನೋಡ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು ಸಹ ನಾನು ಹಾಕ್ಕೊಂಡೆ. ಈಗ ನಾನು ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ದೆ ಅಲ್ವಾ, ಅದೇ ಲೋಟದಲ್ಲಿ ಒಂದು ಲೋಟ ಆಗೋಷ್ಟು ಮೊಸರನ್ನು ಸಹ ನಾನು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮೊಸರು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಮಗೆ ಇವಾಗ ಇದು ಸ್ವಲ್ಪ ಗಟ್ಟಿ ಅನಿಸುತ್ತೆ, ಯಾಕಂದರೆ ರವೆ ಎಲ್ಲ ಹೀರ್ಕೊಬಿಡುತ್ತಲ್ವ. ಹಾಗಾಗಿ ನಾವು ಸ್ವಲ್ಪ ನೋಡಿಕೊಂಡೇ ಕಲಿಸ್ಕೋಬೇಕು. ಅದು ಈಗ ನೋಡಿ, ನಾನು ಸ್ವಲ್ಪ ಇನ್ನು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇಲ್ಲಿ ಮತ್ತೆ ಇದು ಮಾಡಿದೆ. ಇವಾಗ ನೋಡಿ, ಇದು ಸ್ವಲ್ಪ ಲೂಸ್ ಆಗಿದೆ ಅಲ್ವಾ. ಆದರೆ ಇದನ್ನು ನಾವು ಒಂದು 5 ನಿಮಿಷ ಬಿಟ್ಟರೆ ಅದು ನೆನೆಯುತ್ತಲ್ವ ಫ್ರೆಂಡ್ಸ್, ಆಗ ಅದು ರವೆ ಎಲ್ಲ ಹೀರ್ಕೊಬಿಡತ್ತೆ ಆಯಿತಾ. ಈಗ ನೋಡಿ, ಈ ಒಂದು ಹದದಲ್ಲಿದೆ. ಇವಾಗ ನೋಡಿದ್ರೆ ನಾವು ನೆನ್ಸೋಕ್ಕಿಟ್ಟಾಗ ಅದಿನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅದು ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಈಗ ನನ್ನ ಹತ್ರ ಸ್ವಲ್ಪ ನೆನೆಸಿರೋ ಅಂಥ ಅಕ್ಕಿ ತರಿನೂ ಇತ್ತು, ಅದನ್ನು ಸ್ವಲ್ಪ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ತರಿ ಇದು ಅಂದರೆ ನಾನು ಇದನ್ನು ಆಗಲೇ ಒಂದು ಈ ರವೆ ಹುರ್ಕೊಳ್ಳೋಕೆ ಮುಂಚೆನೇ ನೆನೆಸಿಟ್ಟಿದ್ದೆ, ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಇತ್ತು, ಹಾಗಾಗಿ ನಿಮ್ಮ ಹತ್ರ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೇನು ಪರವಾಗಿಲ್ಲ, ಇದೇನು ಬೇಕು ಅಂತಿಲ್ಲ. ಒಂದು ಈ ಅಕ್ಕಿ ತರಿಯಲ್ಲಿ ಮಾಡಿಕೊಂಡ್ರೆ ಈ ಬಾಂಬೆ ರವೆ ಅವಶ್ಯಕತೆ ಇಲ್ಲ. ನನ್ನ ಹತ್ರ ಅಕ್ಕಿ ತರಿ ಸ್ವಲ್ಪ ಇತ್ತು, ಅದು ಸಾಕಾಗ್ತಾ ಇರಲಿಲ್ಲ ಅಂತ ನಾನು ಬಾಂಬೆ ರವೆಯಲ್ಲೇ ಮಾಡ್ಕೊಳ್ಳೋಣ ಅಂತ, ಮತ್ತು ಇದೊಂದು ಸ್ವಲ್ಪ ಇತ್ತಲ್ವ, ಸರಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇರೋದು. ಇದು ಆಪ್ಷನ್ ಫ್ರೆಂಡ್ಸ್. ಒಂದಾ ನೀವು ಅಕ್ಕಿ ತರಿ ಇದ್ದರೆ ಅದರಲ್ಲಿ ಮಾಡ್ಕೋಬಹುದು, ಆದರೆ ಅದು ಬಂದು ಬೇರೆ ಪ್ರೊಸೀಜರು. ಅದನ್ನು ಅಕ್ಕಿ ತರಿ ಏನು ನಾವು ಫ್ರೈ ಮಾಡೋಷ್ಟಿಲ್ಲ. ಇದನ್ನು ನೆನೆಸಿಟ್ಕೊಂಡು ಈ ಒಗ್ಗರಣೆಗೆ ಹಾಕಿ ಮಾಡ್ಕೊಳೋಂಥದ್ದು ಅದು ಬೇರೆ ರೀತಿ ಇರುತ್ತೆ. ಅದನ್ನು ಬೇಕಾದರೆ ನಾನು ವಿಡಿಯೋದಲ್ಲಿ ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ, ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿದರೆ. ಇದು ನಾನು ಜಸ್ಟ್ ಇತ್ತಲ್ವ ಸ್ವಲ್ಪ, ಹಾಗಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ರವೆ ಹುರಿಯೋಕ್ಕೆ ಈ ಪ್ರೊಸೀಜರ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಅದನ್ನು ನೆನೆಸಿಟ್ಟಿದ್ದೆ, ಅದನ್ನು ಈಗ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೀವು ಇದನ್ನು ಸ್ಕಿಪ್ ಮಾಡಿ ಈಗ ಯಾವುದು ರವೆನ ಬಾಂಬೆ ರವೆ ಹುರಿದಿಕೊಂಡಿದ್ರೆ ಅಷ್ಟೇ ಸಾಕು, ಅದೇ ಮೆಥಡಲ್ಲೇ ಮಾಡ್ಕೊಳ್ಳಿ ನೀವು. ಈಗ ನೋಡಿ, ನಾನು ಇದನ್ನು ಹಾಕ್ಕೊಂಡೆ ಅಲ್ವಾ. ಇವಾಗ ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಾದಮೇಲೆ ಅದು ನೋಡಿ ಗಟ್ಟಿ ಆಯಿತು. ಇವಾಗ ನಾನು ಮತ್ತೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ನಮ್ಮ ಇಡ್ಲಿ ಹದಕ್ಕೆ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ನಮಗೆ ಈ ಒಂದು ಹದಕ್ಕೆ ಬಂದಿದೆ, ಆಯಿತಾ? ಈ ಹದ ಬಂದಮೇಲೆ ಇವಾಗ ಏನು ಮಾಡಬೇಕು ಅಂದರೆ, ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ನೀವು ನೋಡ್ಕೋಬೇಕು ಇಡ್ಲಿ ಹದಕ್ಕೆ ಇದೆಯಾ ಅಂತ ಹೇಳಿ. ಇವಾಗ ನಂದು ಕರೆಕ್ಟಾಗಿದೆ. ಇವಾಗ ನಾವು ಇಡ್ಲಿ ಮಾಡೋಕ್ಕೆ ಈ ಹದ ಕರೆಕ್ಟಾಗಿ ಇದೆ. ಇವಾಗ ಇದಕ್ಕೆ ಫರ್ಮೆಂಟೇಷನ್ ಬೇಕಲ್ವಾ ಫ್ರೆಂಡ್ಸ್? ಮೊಸರು ಹಾಕಿದ್ವಿ, ಆದರೆ ಇಲ್ಲಿ ಇನೋ ಪ್ಯಾಕೆಟ್ ಅಂತ ನಿಮ್ಗೆ ಸಿಗುತ್ತೆ ನೋಡಿ, ಅದನ್ನು ಇಲ್ಲಿ ಒಂದು ಪ್ಯಾಕೆಟ್ ನಾನು ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ನಾನು ಅರ್ಧದಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ರೆ ಬೇಗ ಫರ್ಮೆಂಟೇಷನ್ ಆಗುತ್ತೆ ಅಂತ ಹೇಳಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡಿದ ತಕ್ಷಣವೇ ನಾವು ಇಡ್ಲಿ ಪಾತ್ರೆಗೆ ಹಾಕಿ ಇಟ್ಬಿಡಬೇಕು. ಇದನ್ನು ಇದು ನೆನೆಸಿ ಇಡೋಕ್ಕೆ ಹೋಗಬೇಡಿ. ಈಗ ನೋಡಿ, ಇಡ್ಲಿ ಪಾತ್ರೆಗೆ ಎಣ್ಣೆ ಸವರಿಬಿಟ್ಟು ನಾನು ಈ ಗೋಡಂಬಿ ಮೊದಲೇ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಅದರ ಮೇಲೆ ಈ ಏನು ನಾವು ಇಡ್ಲಿ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಈಗ ನಾನು ತಟ್ಟೆಗೆ ಹಾಕ್ತಾ ಇರೋವಂಥದ್ದು ನೀವು ನೋಡ್ಬೋದು ಫ್ರೆಂಡ್ಸ್. ಇದಕ್ಕೆ ಬೇಕಾದರೆ ಈ ಗೋಡಂಬಿ ಹಾಕ್ಕೊಂಡ್ರಲ್ಲ, ಅಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಕ್ಯಾರೆಟ್ ತುರಿ ಹಾಕ್ಕೊಂಡ್ರು ಗಾರ್ನಿಷಿಂಗ್ ಚೆನ್ನಾಗಿರುತ್ತೆ. ನಾನು ಅದನ್ನು ಹಾಕ್ಕೊಂಡಿಲ್ಲ. ಈಗ ನೋಡಿ, ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ, ಅದು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಇಡ್ಲಿ ಪಾತ್ರೆಗೆ ಏನು ಇಡ್ಲಿ ಅಂದರೆ ಇದನ್ನು ಹಾಕಿದ್ವಲ್ಲ ಕಲಸಿರೋದನ್ನು, ಅದನ್ನು ಹಾಕಿ ಈಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇದೊಂದು 6 ನಿಮಿಷ ಇಲ್ಲ 8 ನಿಮಿಷ, 6ರಿಂದ 8 ನಿಮಿಷ ಬೇಯಬೇಕು ಫ್ರೆಂಡ್ಸ್. ಈಗ ನೋಡಿ, ಅದು ಬೆಂದಿದೆ. ಬೆಂದಾದಮೇಲೆ ನಿಮಗೆ ಸರ್ವಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ವಿಕ್ಕಾಗಿದೆ ಮತ್ತು ಇಡ್ಲಿ ಕೂಡ ಸೂಪರಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ತಿಳಿಸಿ. Bye friends.